ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕಜಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಮಂದಿ ಜಯಗಳಿಸಿದ್ದಾರೆ. ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಸಾಲಗಾರರ ಕ್ಷೇತ್ರದಿಂದ ಸಾಮಾನ್ಯ M Anjinappa, C N Thammegowda, M Ramaiah, N Vijaykumar, G Shivakumar ಮತ್ತು Ravikumar, B C M B B L Manjunath, B C M A Usha S Muniratnamma, ಸಾಮಾನ್ಯ ಮಹಿಳೆ ಡಿ ನಾರಾಯಣಸ್ವಾಮಿ ಪರಿಶಿಷ್ಟ ಜಾತಿ ಹಾಗೂ ಎಸಿ ಗೋವಿಂದರಾಜು ಪರಿಶಿಷ್ಟ ಪಂಗಡ ಗೆಲುವು ಸಾಧಿಸಿದರು. ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಎಂಎನ್ ಜಯಕುಮಾರ್ ಅವರ ಫಲಿತಾಂಶವನ್ನು ನ್ಯಾಯಾಲಯದ ಆದೇಶದ ಮೇರೆಗೆ ತಡೆಹಿಡಿಯಲಾಗಿದೆ. ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರ ಆಯ್ಕೆ ಸಾಲಗಾರರ ಕ್ಷೇತ್ರದಿಂದ ಎ ವೆಂಕಟರಾಜು ಪರಿಶಿಷ್ಟ ಜಾತಿ ಮತ್ತು Prakash N, S Yashwant, C Shivanna, B S Harsha, B R Hanumanthegowda ಸಾಮಾನ್ಯ ಕ್ಷೇತ್ರ, ಎಚ್ ಕೆ ನಾಗರತ್ನಮ್ಮ, ಆನಂದಮ್ಮ ಮಹಿಳಾ ಮೀಸಲು, Mohammed Mazhar B C M, M B C Prakash B C M B ಹಾಗೂ ನವೀನ್ ಕುಮಾರ್ ಬಿಎನ್ ಸಾಲಗಾರರಲ್ಲದ ಕ್ಷೇತ್ರ ಜಯಗಳಿಸಿದ್ದಾರೆ. ಫಲಿತಾಂಶಕ್ಕೆ ತಡೆಯಾಜ್ಞೆ. ಬ್ಯಾಟರಾಯನಪುರ, ಬೆಟ್ಟಹಲಸೂರು, ಮಾರೇನಹಳ್ಳಿ, ಸಿಂಗನಹಳ್ಳಿ ಹಾಗೂ ಬಂಡಿಕೊಡಿಗೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನಿರ್ದೇಶಕರ ಸ್ಥಾನಕ್ಕಾಗಿ ಚುನಾವಣೆ ನಡೆದಿದ್ದು, ನ್ಯಾಯಾಲಯದ ಆದೇಶದ ಮೇರೆಗೆ ಫಲಿತಾಂಶವನ್ನು ತಡೆಹಿಡಿಯಲಾಗಿದೆ.
ಎಲ್ಲರೂ ಕೂಡ ಇವತ್ತು ಸೊಸೈಟಿ ಒಂದು ಚುನಾವಣೆ ನಿಮಿತ್ತ ರಾತ್ರಿ ಹಗಲು ಅಂದೆ ಒಂದು ವಾರದಿಂದ ನೀವು ದುಡಿದಿದ್ದೀರಿ. ಪ್ರತಿಯೊಬ್ಬರೂ ಕೂಡ ಈಗ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಇವತ್ತು ಶ್ರಮ ಹಾಕಿ ಕ್ಯಾಂಡಿಡೇಟ್ ಇವತ್ತು ಯಾರೋ ಒಂದು ಹನ್ನೊಂದು ಜನ ಹನ್ನೆರಡು ಜನ ನಿಂತಿದ್ರು, ಆದರೆ ನಾವೇ ಕ್ಯಾಂಡಿಡೇಟು ಅಂತ ಎಲ್ಲರೂ ಕೂಡ ಒಂದು ಸಣ್ಣ ಕಾರ್ಯಕರ್ತನು ಕೂಡ ಇವತ್ತು ದುಡಿದಿದ್ರಿಂದ ಇವತ್ತು ಹನ್ನೊಂದಕ್ಕೆ ಹನ್ನೊಂದು ಗೆದ್ದಿದ್ದೀರಿ. ನಾಳೆ ಇನ್ನೇ ನಿನ್ನ ಕೆಲವೇ ದಿನಗಳಲ್ಲಿ ಇನ್ನೊಂದು ಕೂಡ ಏನೋ ಫಲಿತಾಂಶ ಬರುತ್ತೆ, ಅದು ಕೂಡ ನಮ್ಮ ಪಾಲಾಗುತ್ತೆ ಅಂತ ಎಲ್ಲ ಭರವಸೆ ಯಾಕಂದ್ರೆ ಈ ಎಲ್ಲರೂ ಕೂಡ ಈ ಬಹುಮತಗಳು ನೋಡ್ತಾ ಇದ್ರೆ ಅದನ್ನು ಕೂಡ ನಾವು ಗೆಲ್ತೀರಿ ಅನ್ನೋ ವಿಶ್ವಾಸ ನನಗಿದೆ. ಹಾಗಾಗಿ ಎಲ್ಲರೂ ಕೂಡ ನೀವು ಹಗಲು ರಾತ್ರಿ ಅಂತ ದುಡ್ದಿದ್ದೀರಿ, ಒಬ್ರು ಯಾರು ಮೇಲು ಕೀಳು ಅಂತೀರಾ, ಎಲ್ಲರೂ ಕೂಡ ದುಡ್ದಿದ್ದೀರಿ. ಎಲ್ರಿಗೂ ಕೂಡ ಧನ್ಯವಾದಗಳು. ನಮ್ಮ ಮೂರು ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರ ಪರವಾಗಿ, ಎಲ್ಲ ಕಾರ್ಯಕರ್ತರ ಪರವಾಗಿ, ಈಗ ಗೆದ್ದಿರೋ ಅಂತ ಎಲ್ಲ ನಿರ್ದೇಶಕರ ಪರವಾಗಿ ನಾನು ಎಲ್ರಿಗೂ ಕೂಡ ದ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಯಾವುದೇ ಎಲೆಕ್ಷನ್ ಬರಲಿ ಯಾವುದೇ ಒಂದು ನಮ್ಮ ಕಾರ್ಯಕರ್ತನಿಗೆಲ್ಲ ನಾವು ಒಂದು ತೊಂದರೆ ಆಯಿತು ಅಂದಾಗ ಎಲ್ಲರೂ ಕೂಡ ಒಗ್ಗಟ್ಟಿಂದ ಇದ್ರೆ ನಮ್ಮನ್ನ ಯಾರನ್ನೂ ಕೂಡ ಕೆಣಕಕ್ಕೆ ಬರಲ್ಲ. ಆ ರೀತಿಯಲ್ಲಿ ಎಲ್ಲರೂ ಕೂಡ ಇರೋಣ. ಇವತ್ತು ಯಾರೋ ಆಂಜಿನಣ್ಣು, ರಾಮಣ್ಣು, ಶಿವಕುಮಾರಣ್ಣು, ರಾಣಸಮಣ್ಣ ಮಾತ್ರ ಕ್ಯಾಂಡಿಡೇಟು, ಮಂಜಣ್ಣ ಕ್ಯಾಂಡಿಡೇಟು ಅಂತ ನಾವು ಯಾರು ಭಾವಿಸಿರಿಲ್ಲ. ಇವತ್ತು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಬಿಟ್ಟು ನಾವು ಇವಾಗ ಚುನಾವಣೆ ಮಾಡಿದ್ದು. ಇವತ್ತು ಕಾಂಗ್ರೆಸ್ ಪಾರ್ಟಿ ಬೆಂಬಲಿತ ಎಲ್ಲ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡ್ ಬಂದಿದ್ದೀರಿ. ಬಹುಶಃ ಸೊಸೈಟಿ ಇತಿಹಾಸದಲ್ಲೇ ಇದು ಮೊದಲ ಬಾರಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಾರು ಎಲ್ಲರೂ ಔಟ್ ಆಫ್ ಔಟ್ ಗೆದ್ದಿದಿರೋದು. ಇದೇ ರೀತಿ ಏನ್ ನಿರ್ದೇಶಕರಾಗಿದ್ದೀರಾ ಆ ಸೊಸೈಟಿನ ಹಂಗೆ ಬೆಳೆಸ್ಕೊಂಡೋಗಿ ನಮ್ಗೆ ಓಟ್ ಹಾಕ್ತಂತ ಕಾರ್ಯಕರ್ತರಿಗೆ ನೀವು ಬೆಲೆ ಕೊಡೋ ಅಂಥದ್ದು ಮಾಡಿದ್ರೆ ಆಗ ನಮ್ದು ನಮಗೂ ಕಾಂಗ್ರೆಸ್ ಮುಖಂಡರಿಗೂ ಒಂದು ಬೆಲೆ. ಹಾಗಾಗಿ ಆ ಸೊಸೈಟಿಯಲ್ಲಿ ಏನು ಒಂದೇ ಮುಖ ಇದ್ದೀರಿ, ಒಂದೇ ಪರ ಡೈರೆಕ್ಟರ್ಗಳಿದ್ದೀರಿ, ಯಾರೂ ವಿರೋಧ ಇಲ್ಲ ಅನ್ನೋದು ಭಾವಿಸದೆ ಎಲ್ಲರೂ ಪರವಾಗಿ ಕೂಡ ಕೆಲಸ ಮಾಡೋ ಅಂಥದ್ದು ಎಲ್ಲ ನಿರ್ದೇಶಕರು ಮಾಡಲಿ. ಇನ್ನ ಸೊಸೈಟಿನ ಉನ್ನತವಾದ ಮಟ್ಟಕ್ಕೆ ತಗೊಂಡೋಗ್ಲಿ. ಯಾಕಂದ್ರೆ ಈಗ ಸರ್ಕಾರ ನಮ್ಮದೇ ಇದೆ, ಯಾವ್ದಾನ ಅನುದಾನಗಳು ಬೇಕು ಇನ್ನೊಂದು ಬೇಕು ಅಂದರೆ ಈ ಏನು ಬೇಕಾದ್ರೂ ಕೇಳ್ಬೋದು. ಆ ರೀತಿಯಲ್ಲಿ ನಮ್ಮ ಈಗೇನು ಓಟ್ ಹಾಕಿದ್ದಾರೆ ಮತದಾರರಿಗೆ, ಯಾಕಂದ್ರೆ ಅವರೆಲ್ಲ ರೈತರು ಬಾಂಧವರು, ಎಲ್ಲರೂ ಜಮೀನು ಇರೋ ಅಂತಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಅದೇ ರೀತಿಯಲ್ಲಿ ಅವರ ವಿಶ್ವಾಸನ ಉಳಿಸ್ಕೊಂಡೋಗ್ರಿ ಅಂತ ನಾನು ಕೇಳ್ಕೊಂತ ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ನಾವು ಮುಂದೆನೂ ಕೂಡ ಎಲ್ಲ ಚುನಾವಣೆಗಳು, ಇನ್ನೇನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರ್ತೈತೆ, ಇದೇ ರೀತಿ ಎಲ್ಲರೂ ಎಲ್ಲ ಕೂಡ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಂತೀನಿ. ಎಲ್ಲರೂ ಕೂಡ ಹಿಂಗೆ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಬಾಗ್ಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಇವತ್ತು ಏನು ಬಾಗ್ಲೂರು ವ್ಯಾಪ್ತಿಯಲ್ಲಿ ಚುನಾವಣೆ ನಡೆಯಿತು. ಎಲ್ಲ ರೈತರು ಹಾಗೂ ಎಲ್ಲ ಆ, ಗ್ರಾಮಸ್ಥರು ಏನು ಮತದಾರರಿದ್ದಾರೆ, ಅವರು ಏನು ಒಂದು ಒಳ್ಳೆ ಟೀಮ್ ಯುವಕರ ಪಡೆ ಇತ್ತು. ಈ ಪಡೆಗೆ ಬಹಳಷ್ಟು ಒಂದು ಹೆಚ್ಚಿನ ಮಹ ಬಹುಮತದ ಅಂತರದಿಂದ ಆ ಚುನಾವಣೆಯಲ್ಲಿ ಗೆಲ್ಸಿದ್ದಾರೆ. ಅದೇ ರೀತಿ ನಮ್ಮ ತಂಡದಲ್ಲಿ ಹನ್ನೊಂದು ಜನ ಇದ್ರು. ಈ ಪೈಕಿ ಎರಡು ಕಮ್ಮಿ ಅಂತರದಿಂದ ಒಂದು ಮೂರು ಮತ ಮತ್ತು ಇನ್ನೊಂದು ಹತ್ತು ಮತದ ಅಂತರದಿಂದ ಆ, ಸೋತಿದ್ದಾರೆ. ಬಹಳ ದುಃಖ ಆಗುತ್ತೆ. ಅವರಿಬ್ರು ಗೆದ್ದಿದ್ರೆ ನಮ್ಮ ಟೀಮ್ ಇವತ್ತು ಒಂದು ಒಳ್ಳೆಯ ಒಂದು ಪಡೆ ಬರ್ತಾ ಇತ್ತು. ಹನ್ನೊಂದು ಜನ ಹನ್ನೊಂದಕ್ಕೆ ಹನ್ನೊಂದು ಬರ್ತಾ ಇತ್ತು. ಅದನ್ನು ಸಹ ಒಂದು ಲೆಕ್ಕಾಚಾರವಾಗಿ ಅದು ಗೆಲುವೇ. ಬಹಳಷ್ಟು ನಮ್ಮ ಏನು ನಮ್ಮ ಟೀಮ್ ವರ್ಕ್ ಇತ್ತು. ನಮ್ಮ ಯುವಕರಾಗ್ಲಿ ಮತ್ತೆ ಮಹಿಳೆಯರಾಗ್ಲಿ ಎಲ್ಲ ಒಂದು ಒಳ್ಳೆಯ ಒಂದು ಟೀಮ್ ವರ್ಕ್ ಮಾಡಿರೋದ್ರಿಂದ ಇವತ್ತು ಮತ್ತು ಮತದಾರರು ಸಹ ಒಂದು ಒಳ್ಳೆಯ ಆ, ಅಭಿವೃದ್ಧಿಗೆ ದಿಕ್ಕುಸೂಚಿ ಬಾಗ್ಲೂರಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೆಂಪೇಗೌಡರ ನೇತೃತ್ವದಲ್ಲಿ ಯುವ ಪಡೆ ಒಳ್ಳೆ ಕೆಲಸ ಮಾಡಿದೆ. ಅದೇ ರೀತಿ ಹಿರಿಯರು ಜಗನ್ ಅವರು ಮತ್ತೆ ಅನಿಲ್ ಅವರು, ವೆಂಕಟರಾಜ್ ಅವರು, ಇವರೆಲ್ಲ ಮುಂದಿನ ಅವರ ಅನುಭವದ ಮುಖಾಂತರ ಇವತ್ತು ಮ- ಏನು ಚುನಾವಣೆ ನಡೆಸಿದ್ರು. ಒಂದು ಟೀಮ್ ವರ್ಕ್, ಒಳ್ಳೆ ಟೀಮ್ ವರ್ಕ್ ಇತ್ತು. ಇದೇ ರೀತಿ ಮುಂದೆ ಅಭಿವೃದ್ಧಿ ಪರವಾಗಿ ನಮ್ಮ ಬಾಗ್ಲೂರು ಪಂಚಾಯತಿಯನ್ನು ನಾವು ತಗೊಂಡೋಗ್ತೀವಿ.
ಇದು ನಮಗೆ ಒಂದು ಸುದಿನ ಇದ್ದಂಗೆ. ಯಾಕೆ ಅಂತಂದರೆ ಇವತ್ತು ಬಾಗಲೂರಿನಲ್ಲಿ ನಡೆದಂಥ ಸಹಕಾರಿ ಸಂಘದ ಎಲೆಕ್ಷನ್ನಲ್ಲಿ ಇವತ್ತು ನಮ್ಮ ಹನ್ನೊಂದು ಜನ ಅಭ್ಯರ್ಥಿಗಳಿಗೆ ಒಂಬತ್ತು ಜನ ಅಭ್ಯರ್ಥಿಗಳು ಅಭೂತಪೂರ್ವ ಜಯನ ಗಳಿಸಿದ್ದೀವಿ. ಎಲ್ಲರೂ ಬಹುಮತದಿಂದ ಜಯ ಗಳಿಸಿದ್ದಾರೆ. ಇಬ್ಬರು ಅಭ್ಯರ್ಥಿಗಳು ಮಾತ್ರ ಸೋಲನ್ನು ಪರಾಭವಗೊಂಡಿದ್ದಾರೆ. ಅವರು ಅಲ್ಪ ಮತಗಳಿಂದ, ಒಬ್ಬರು ಮೂರು ಮತಗಳಿಂದ, ಒಬ್ಬರು ಹತ್ತು ಮತಗಳಿಂದ ಪರಾಭವಗೊಳಿಸಿದ್ದಾರೆ. ಆದರೂ ನಾವು ಹನ್ನೊಂದಕ್ಕೆ ಒಂಬತ್ತನ್ನು ನಮ್ಮ ಎಲ್ಲ ಸಹಕಾರಿ ಬಂಧುಗಳ ಸಹಕಾರದಿಂದ, ನಮ್ಮ ಗ್ರಾಮಸ್ಥರ ಸಹಕಾರದಿಂದ ಹಾಗೂ ನಮ್ಮ ರಜಾಕ್ಪಾಳ್ಯ ಕಾಲೋನಿ, ಬಿಪಾಳ್ಯ, ಬುಡಾನ್ಸಾಪಾಳ್ಯ ಮತ್ತು ಎಲ್ಲ ನಮ್ಮ ಸ್ನೇಹಿತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರ ಸಹಕಾರದಿಂದ ಇವತ್ತು ನಾವು ನಮ್ಮ ಅಭಿ- ಅಭಿವೃದ್ಧಿನ ನೋಡಿ ಜನ ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಇವರು ಸಹಕಾರಿ ಸಂಘದ ಅಭಿವೃದ್ಧಿ ಮಾಡಲಿ, ಸಹಕಾರಿ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತೇಳಿ ಇವತ್ತು ನಮ್ಮ ಎಲ್ಲ ಸಹಕಾರಿ ಬಂಧುಗಳು ನಮಗೆ ಸಹಕಾರ ನೀಡಿ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯನ್ನು ಆ, ಪರಿಗಣಿಸಿ, ಅದೇ ರೀತಿ ಇದು ಇದನ್ನು ಸಹಕಾರಿ ಸಂಘನೂ ಸಹ ಎಲ್ಲ ಹಿರಿಯರು ನಮ್ಮ ವೆಂಕಟರಾಜಣ್ಣವರ ನೇತೃತ್ವದಲ್ಲಿ ಕೊಂಡೊಯ್ಲಿ ಅಂತೇಳಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಹಕಾರಿ ಸಂಘ ಬೆಳೀಲಿ ಅಂತೇಳಿ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ನಮ್ಗೆ ಆಶೀರ್ವದಿಸಿದ್ದಾರೆ. ಎಲ್ಲ ನಮ್ಮ ಸಹಕಾರಿ ಬಂಧುಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರಿಗೂ ಸಹ ನಾನು ಈ ಈ ಸಂದರ್ಭದಲ್ಲಿ ಆ, ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಗ್ರಾಮದ ಇಂದ ನಮಗೆಲ್ಲ ಸಹಕಾರ ಕೊಟ್ಟು ಹಾಗೂ ನಮ್ಮ ಸಹಕಾರ ಸಂಘದ ಪ್ರತಿಯೊಬ್ಬ ಸದಸ್ಯರು ಇವತ್ತು ನಮಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಒಂಬತ್ತು ಜನವನ್ನು ಗೆಲ್ಲಿಸಿದ್ದಾರೆ. ಅದರಲ್ಲೂ ಇಬ್ಬರು ಇಬ್ಬರಿಗೆ ಕಡಿಮೆ ಅಂತರದಿಂದ ಮೂರು ಮೂರು ಮತ್ತು ಮತ್ತು ಅಂತರದಿಂದ ಸೋತಿದ್ದಾರೆ. ಮೊನ್ನೆ ನಮಗೆ ತುಂಬ ನೋವಾಗಿದೆ. ಇಲ್ಲ, ಪೂರ್ತಿ ಹನ್ನೊಂದು ಹನ್ನೊಂದು ಗೆಲ್ಲಬೇಕಾಗಿತ್ತು. ಅದರಿಂದ ನಮಗೆ ತುಂಬ ಬೇಜಾರಾಗಿದೆ. ಈಗ ಎಲ್ಲ ಇದಕ್ಕೆ ನಮ್ಮ ಗೆಲುವಿಗೆಲ್ಲ ಸಹಕಾರ ಕೊಟ್ಟು ನಮಗೆಲ್ಲ ಬಾಗ್ಲೂರಿನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ನಮ್ಮ ಹಿರಿಯ ಮುಖಂಡರುಗಳು, ಎಲ್ಲ ಕುಲದ ಮ- ಮುಖಂಡರುಗಳು, ನಮ್ಮ ಯುವಕರು ಮತ್ತು ಅದು ಅದರಲ್ಲಿ ಹೆಚ್ಚಾಗಿ ಮಹಿಳೆಯರು ಒಂದು ಹದಿನೈದು ಅದೇ ಕೆಲಸ ಓಡಾಡಿ ನಮ್ಮ ಮನೆ ಮನೆಗೆ ಓಡಾಡಿ ನಮ್ಮನ್ನು ಗೆಲುವು ತಂದ್ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಬಾಗ್ಲೂರಿನ ಗ್ರಾಮದ ಎಲ್ಲರಿಗೂ ಹಿರಿಯರು ಮತ್ತು ಹಿರಿಯರು ವಂದಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.